ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ನಿನ್ನೆ ನಡೆದಿರುವಂತಹ ಬಜೆಟ್ ಮಂಡನೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಅದರಲ್ಲಿ ಸಾಕಷ್ಟು ಗುಡ್ ನ್ಯೂಸ್ಗಳನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸತತ 3.5 ಗಂಟೆ ನಡೆದಿರುವಂತಹ ಈ ಬಜೆಟ್ ಮಂಡನೆಯಲ್ಲಿ ಒಂದಿಷ್ಟು ಗುಡ್ ನ್ಯೂಸ್ಗಳನ್ನ ಕೊಟ್ಟಿದ್ದಾರೆ. ಹಾಗೆ ಕೆಲವೊಂದಿಷ್ಟು ಮಹಿಳೆಯರಿಗೆ ಸಂತೋಷದ ವಿಚಾರವನ್ನ ಕೂಡ ತಿಳಿಸ್ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಏನು ಗುಡ್ ನ್ಯೂಸ್ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅದರಲ್ಲೂ ಕೂಡ ಮಹಿಳೆಯರಿಗೆ ಉಚಿತ ಸ್ಮಾರ್ಟ್ ಫೋನ್ ಅನ್ನ ಕೊಡುವಂತಹ ಒಂದು ವಿಚಾರವನ್ನ ಪ್ರಸ್ತಾಪವನ್ನ ಕೂಡ ಮಾಡಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರ್ಬೋದು. ಹಾಗೇನೆ ನೀವು ನೋಡ್ಬೋದು, ತುಂಬಾ ಜನ ಯೋಚನೆ ಮಾಡ್ತಾ ಇದ್ರೆ ಇನ್ನೇನು ಎಲೆಕ್ಷನ್ ಬಂತು, ಲೋಕಸಭಾ ಯೋಜನೆ ಎಲೆಕ್ಷನ್ ಬಂತು, ಎಲೆಕ್ಷನ್ ಆದ್ಮೇಲೆ ನಿಮ್ಗೆ ಯಾವುದೇ ರೀತಿ ಗ್ಯಾರಂಟಿಗಳನ್ನ ಕೊಡೋದಿಲ್ಲ, ಅಲ್ಲಿಗೆ ಸ್ಟಾಪ್ ಮಾಡ್ತಾರೆ, ಇದೇನು ಕಂಟಿನ್ಯೂ ಆಗೋದಿಲ್ಲ ಅಂತ ಕಮೆಂಟ್ಸ್ಗಳಲ್ಲೂ ಕೂಡ ಹೇಳಿರ್ತಾರೆ, ಅಥವಾ ನ್ಯೂಸ್ ಚಾನೆಲ್ಗಳಲ್ಲಿ ಹೇಳಿರ್ತಾರೆ. ಹಾಗೆ ಬೇರೆಯವರು ಇದೆಲ್ಲ ಒಂದು ಎಲೆಕ್ಷನ್ ಗಿಮಿಕ್ಕಿಗೋಸ್ಕರ ಈ ತರ ಮಾಡ್ತಾ ಇರುವಂತದ್ದು ಅಂತ ಹೇಳಿ ಒಂದಿಷ್ಟು ಕನ್ಫ್ಯೂಷನ್ ಕ್ರಿಯೇಟ್ ಮಾಡಿದ್ದಾರೆ ಜನರಿಗೆ ಅಂತಾನೆ ಹೇಳ್ಬೋದು. ಆದ್ರೆ ನಿನ್ನೆ ನಡೆದಿರುವಂತಹ ಬಜೆಟ್ ಮಂಡನೆಯಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ ಅವರೇ ಹೇಳಿದರೆ, ಯಾವುದೇ ರೀತಿಯ ಗ್ಯಾರಂಟಿಗಳಾಗಿರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ನೀವು ನೋಡ್ಬೋದು, ಉಚಿತ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಹಾಗೆ ನಿಮಗೆ ಫ್ರೀ ಕರೆಂಟ್ ಕೊಡುವಂಥದ್ದಾಗ್ಲಿ ಅಥವಾ ಫ್ರೀ ಬಸ್ ಆಗಿರ್ಬೋದು. ಹಾಗೆ ನೀವು ನೋಡ್ತಾ ಇರ್ಬೋದು, ಈಗ ಹೊಸದಾಗಿ ಬಂದಿರುವಂತಹ ಈಗ ಏನು ನಾವು PUC, SLC ಹಾಗೆಯೇ ಡಿಗ್ರಿಯನ್ನ ಮಾಡ್ಕೊಂಡಿರೋಂಥವ್ರಿಗೆ ಅಮೌಂಟನ್ನು ಪ್ರತಿ ತಿಂಗಳು 3000 ಕೊಡ್ತಾ ಇರುವಂಥ ಯೋಜನೆ ಆಗಿರ್ಬೋದು. ಇದನ್ನ ಯಾವುದನ್ನು ನಾವು ಸ್ಟಾಪ್ ಮಾಡೋದಿಲ್ಲ, ಇವೆಲ್ಲವೂ ಕೂಡ ಕಂಟಿನ್ಯೂಯಸ್ ಆಗೇ ಆಗತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಈಗಾಗಲೇ ನೆಕ್ಸ್ಟ್ ಇಯರಿಗೂ ಏನು ಹಣ ಬೇಕು ಅಂದ್ರೆ, ಈಗಾಗಲೇ ನೀವು ನೋಡ್ಬೋದು, ಪ್ರತಿ ವರ್ಷ ಒಂದಿಷ್ಟು ಯೋಜನೆಗಳನ್ನ, ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದಾಗ ಒಂದಿಷ್ಟು ಅಮೌಂಟ್ ಅಂತ ಖರ್ಚಾಗತ್ತೆ. ಈಗಾಗಲೇ ಮುಂದಿನ ವರ್ಷಕ್ಕೂ ಕೂಡ 55,000 ಕೋಟಿ ಹಣವನ್ನ ಮಹಿಳೆಯರಿಗೋಸ್ಕರನೇ ಈ ಹಣವನ್ನ ಏನು ಉಚಿತ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಎಲ್ಲ ಯೋಜನೆಗಳಿಗೂ ಕೂಡ ನಾವು ಎಕ್ಸ್ಟ್ರಾ ಹಣವನ್ನ ಈಗಾಗ್ಲೇನೆ ಎತ್ತಿಟ್ಟಿದ್ದೀವಿ. ಈ ಯೋಜನೆಗಳಿಗೋಸ್ಕರನೇ ನಾವು ಯಾವುದೇ ರೀತಿಯಾಗಿ ಎಲೆಕ್ಷನ್ ಆದ್ಮೇಲೂ ಕೂಡ ಈ ಯೋಜನೆಗಳನ್ನ ಕ್ಯಾನ್ಸಲ್ ಮಾಡಲ್ಲ ಅಂತ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಅದರ ಪ್ರಕಾರವಾಗೇನೆ ಸ್ನೇಹಿತರೆ, ಈಗ ಈ ಯೋಜನೆಗಳೆಲ್ಲವೂ ಗ್ಯಾರಂಟಿ ಅನ್ನೋದು ಎಲ್ಲರಿಗೂ ಕೂಡ ಕನ್ಫರ್ಮ್ ಆಯ್ತು ಅನ್ಬೋದು. ಯಾಕಂದ್ರೆ ಇದು ಯಾವುದೇ ರೀತಿ ಗ್ಯಾರಂಟಿ ಕ್ಲೋಸ್ ಆಗಲ್ಲ ಅಂತ ಕೂಡ ಕನ್ಫರ್ಮ್ ಮಾಡಿದ್ರು. ಬಟ್ ಕೆಲವೊಂದಿಷ್ಟು ಊಹಾಪೋಹಗಳಿಂದ ಜನರಿಗೆ ಡೌಟ್ ಇರೋದ್ರಿಂದ, ಬಟ್ ಈಗ ಅದು ಯಾವುದು ಕೂಡ ಕ್ಯಾನ್ಸಲ್ ಆಗಲ್ಲ, ಎಲ್ಲವೂ ಕೂಡ ಆಕ್ಟಿವ್ ಅಲ್ಲೇ ಇರುತ್ತೆ. ಎಲೆಕ್ಷನ್ ಆದ್ಮೇಲೂ ಕೂಡ ನಿಮ್ಮೆಲ್ಲರಿಗೂ ಕೂಡ ಈ ಹಣ ಏನಿದೆ ಗೃಹಲಕ್ಷ್ಮಿಯರಿಗೆ ಹಣ ಕೂಡ ಖಂಡಿತ ಬರುತ್ತೆ ಸ್ನೇಹಿತರೆ. ಇದು ಒಂದು ಮೊದಲನೆಯ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇನ್ನೊಂದು ಯೋಜನೆ ಏನು ಅಂತ ನೋಡೋದಾದ್ರೆ, ಮಹಿಳೆಯರಿಗೆಲ್ಲರಿಗೂ ಕೂಡ ಸಿಗತ್ತೆ ಸ್ಮಾರ್ಟ್ ಫೋನ್ ಅಂತ. ಹೌದು, ಇದು ಮಹಿಳೆಯರಿಗೆ ಸಿಗತ್ತೆ ಖಂಡಿತವಾಗ್ಲೂ ಸ್ಮಾರ್ಟ್ ಫೋನ್. ಹೌದು ಸ್ನೇಹಿತರೆ, ಯಾವ ಮಹಿಳೆಯರಿಗೆ ಸಿಗತ್ತೆ ಅಂತ ನೋಡೋದಾದ್ರೆ, ನಿಮ್ಮ ಊರಲ್ಲಿ ಅಂಗನವಾಡಿ ಕಾರ್ಯಕರ್ತರು ಇರ್ತಾರಲ್ವಾ, ಅಂಗನವಾಡಿಯ ಕಾರ್ಯಕರ್ತರು ಹಾಗೆ ಮೇಲ್ವಿಚಾರಕರು ಅಂತ ಯಾರು ಇರ್ತಾರೋ ಅವರಿಗೆ ಈ ಸ್ಮಾರ್ಟ್ ಫೋನ್ ನ ಕೊಡುವಂತ ಒಂದು ವ್ಯವಸ್ಥೆಯನ್ನ ಸರ್ಕಾರ ಮಾಡಿರುವಂತದ್ದು. ಎಲ್ಲ ಮಹಿಳೆಯರಿಗೂ ಸಿಗೋದಿಲ್ಲ, ಯಾರು ಅಂಗನವಾಡಿಯಲ್ಲಿ ಕಾರ್ಯಕರ್ತರಾಗಿರ್ತಾರೋ ಹಾಗೆ ಮೇಲ್ವಿಚಾರಕರಾಗಿರ್ತಾರೋ ಅವರಿಗೆ ಮಾತ್ರ ಈ ಸ್ಮಾರ್ಟ್ ಫೋನ್ ಅನ್ನ ಕೊಡುವಂತಹ ಒಂದು ಯೋಜನೆಯನ್ನ ಮಾಡಿರುವಂಥದ್ದು ಸ್ನೇಹಿತರೆ. ಸೊ ಈ ಯೋಜನೆಗೋಸ್ಕರನೇ ಈಗಾಗಲೇ ನೀವು ನೋಡಿರ್ಬೋದು, 90 ಕೋಟಿ ಹಣವನ್ನ ಆ ಹೂಡಿಕೆಯನ್ನ ಮಾಡಿ ಸ್ಮಾರ್ಟ್ ಫೋನ್ ಅನ್ನ ವಿತರಣೆಯನ್ನ ಮಾಡ್ತಾ ಇದ್ದಾರೆ. ಸೊ ಇದಕ್ಕೆ ನೀವು ನೋಡ್ಬೋದು, 90 ಕೋಟಿ ನೀವು ಏನು ಹೂಡಿಕೆಯನ್ನ ಮಾಡಿ ಹಣವನ್ನ ಸೊ ಈ ಸ್ಮಾರ್ಟ್ ಫೋನ್ ಅನ್ನ ವಿತರಣೆಯನ್ನ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗೇನೆ 75,938 ಸಾವಿರ ಸ್ಮಾರ್ಟ್ ಫೋನ್ಗಳನ್ನ ವಿತರಣೆಯನ್ನ ಮಾಡ್ತಾ ಇರುವಂತದ್ದು ನೋಡ್ಬೋದು. ಇಲ್ಲಿ 75,938 ಸಾವಿರ ಸ್ಮಾರ್ಟ್ ಫೋನ್ ಅನ್ನ ವಿತರಣೆಯನ್ನ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಎಲ್ಲೆಲ್ಲಿ ಅಂಗನವಾಡಿ ಕಾರ್ಯಕರ್ತರು ಇರ್ತಾರೋ ಅವರೆಲ್ಲರಿಗೂ ಕೂಡ ಉಚಿತ ಸ್ಮಾರ್ಟ್ ಫೋನ್ ಅನ್ನ ಕೊಡುವಂತ ಒಂದು ವ್ಯವಸ್ಥೆಯನ್ನ ಸರ್ಕಾರ ಮಾಡ್ತಾ ಇದೆ. ಯಾಕೆ ಅಂದ್ರೆ ಈಗಾಗಲೇ ನೀವು ನೋಡ್ಬೋದು, ಅವರು ಸಂಬಳವನ್ನ ಜಾಸ್ತಿ ಮಾಡಬೇಕು ಅಂತ ಕೇಳಿದ್ರು. ಹಾಗೇನೆ ನೀವು ನೋಡ್ತಾ ಇರ್ಬೋದು, ಅದರ ಒಂದು ಕಾರಣಕ್ಕೋಸ್ಕರ, ಹಾಗೇನೆ ಇದು ಒಂದು ನಿಮಗೆ ಸಂಬಳವನ್ನ ಹೈಕ್ ಮಾಡೋ ಒಂದು ಕಾರಣಕ್ಕೋಸ್ಕರವನ್ನೇ ಈ ಸ್ಮಾರ್ಟ್ ಫೋನ್ ಅನ್ನ ಕೊಡ್ತಾ ಇರುವಂತದ್ದು. ಸೊ ತದನಂತರದಲ್ಲಿ ಈ ಸಹಾಯಕರಿಗೆ ಹಾಗೆ ಎಲ್ಲರಿಗೂ ಕೂಡ ಕೊಡ್ತಾರೆ, ಸಹಾಯಕರಾಗಿರ್ಬೋದು, ಮೇಲ್ವಿಚಾರಕರಿಗಾಗಿರ್ಬೋದು. ಸೊ ನಂತರ ದಿನಗಳಲ್ಲಿ ಸಂಬಳವನ್ನ ಕೂಡ ಹೈಕ್ ಮಾಡ್ತಾರೆ. ಹಾಗೇನೆ ಈಗಾಗಲೇ ನೋಡ್ಬೋದು, ಕೆಲವೊಂದಿಷ್ಟು ಯೋಜನೆಗಳನ್ನು ಕೂಡ ಜಾರಿಗೆ ತಂದಿದ್ದಾರೆ ಅಂತಾನೆ ಹೇಳ್ಬೋದು. ಈಗಾಗಲೇ ನೀವು ಟಿವಿಗಳಲ್ಲಿ ಸೊ ಎಲ್ಲದರಲ್ಲೂ ಕೂಡ ನೋಡಿರ್ತೀರಾ, ಸತತ 3.5 ಗಂಟೆಗಳ ಕಾಲ ಈ ಬಜೆಟ್ ಮಂಡನೆಯನ್ನ ಮಾಡಿದ್ದಾರೆ. ಅದರಲ್ಲೂ ಕೂಡ ಸೊ ಮುರಾರ್ಜಿ ಸ್ಕೂಲ್ಗಳನ್ನ ಓಪನ್ ಮಾಡುವಂಥದ್ದಾಗ್ಲಿ, 50 ಮುರಾರ್ಜಿ ಸ್ಕೂಲ್ಗಳನ್ನ ಎಕ್ಸ್ಟ್ರಾ ಮಾಡ್ತಾರೆ, ಓಪನ್ ಕೂಡ ಮಾಡಲಿಕ್ಕೆ ಡಿಸೈಡ್ ಅನ್ನ ಮಾಡಿದ್ದಾರೆ. ಮುರಾರ್ಜಿ ಸ್ಕೂಲ್ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಿರುತ್ತೆ. ಸೊ ಆಲ್ಮೋಸ್ಟ್ ಪ್ರೈವೇಟ್ ಸ್ಕೂಲಲ್ಲಿ ಓದಿರ್ಬೋದು, ಗೌರ್ಮೆಂಟ್ ಸ್ಕೂಲಲ್ಲಿ ಓದಿರ್ಬೋದು, ಎಲ್ಲರೂ ಕೂಡ ಗೊತ್ತಿರುತ್ತೆ ಮುರಾರ್ಜಿ ಸ್ಕೂಲ್ ಅನ್ನೋದು. ಹಾಗೇನೆ ನೀವು ನೋಡ್ಬೋದು, ನವೋದಯ ಸ್ಕೂಲ್ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಿರುತ್ತೆ. ಅದರಲ್ಲೂ ಮುರಾರ್ಜಿ ಸ್ಕೂಲು ತುಂಬಾನೇ ಒಳ್ಳೆಯ ಸ್ಕೂಲು, ಹಾಗೆ ನವೋದಯ ಸ್ಕೂಲು ತುಂಬಾನೇ ಒಳ್ಳೆಯ ಸ್ಕೂಲು. ಇದು ಒಂದು ಎಲ್ಲರಿಗೂ ಕೂಡ ಒಂದು ಅವಕಾಶ ಸಿಗಲ್ಲ ಅಂತಲೇ ಹೇಳ್ಬೋದು. ಸೊ 5ನೇ ಕ್ಲಾಸಿಗೆ ಬಂದ ತಕ್ಷಣ ನಿಮಗೆ ಒಂದು ಎಕ್ಸಾಮ್ ನಡೆಯುತ್ತೆ. ಎಕ್ಸಾಮಲ್ಲಿ ಸೊ ಪಾಸ್ ಆದರೆ, ಅಂದರೆ ಎಕ್ಸಾಮಲ್ಲಿ ಪಾಸ್ ಆದರೆ ಇಷ್ಟು ಪರ್ಸೆಂಟ್ ನಿಮಗೆ ಮಾರ್ಕ್ಸ್ ಬಂದರೆ, ಅಲ್ಲಿ ಜಾಸ್ತಿ ನಿಮಗೆ ಸೈನ್ಸ್ ಮತ್ತು ಮ್ಯಾಥ್ಸ್ ಬಗ್ಗೆನೇ ಕ್ವಶನ್ಗಳನ್ನ ಜಾಸ್ತಿ ಕೇಳ್ತಾರೆ. ಹಾಗೆ ಕನ್ನಡದ ಬಗ್ಗೆನೂ ಕೂಡ ಕೇಳ್ತಾರೆ. ಆ ಕ್ವಶನ್ಗೆ ಎಲ್ಲದಕ್ಕೂ ಸೊ ಎಕ್ಸಾಮ್ ನಡೆಸ್ತಾರೆ. ತಾಲೂಕುಗಳಲ್ಲಿ ಅಥವಾ ಡಿಸ್ಟಿಕ್ಗಳಲ್ಲಿ ಎಕ್ಸಾಮ್ನ ನಡೆಸ್ತಾರೆ. ಎಕ್ಸಾಮ್ ನಡೆಸಿದ ಮೇಲೆ ಸೊ ನಿಮ್ಮ ಮಕ್ಕಳ ಸೆಲೆಕ್ಟ್ ಆಗಿದ್ರೆ ಸೊ ನಿಮ್ಮ ಮಕ್ಕಳಿಗೆ ಒಂದು ಅವಕಾಶವನ್ನ ಕೊಡ್ತಾರೆ. ಸೊ 5ನೇ ತರಗತಿಯಿಂದ 10ನೇ ತರಗತಿ ತನಕ ಕೆಲವೊಂದು ಮುರಾರ್ಜಿ ಸ್ಕೂಲ್ಗಳಲ್ಲಿರುತ್ತೆ. ಇನ್ನು ಅಂದ್ರೆ 5ರಿಂದ ಸೊ PUC ತನಕ ಕೂಡ ನಿಮ್ಮ ಊರಿನ ಆ ಮುರಾರ್ಜಿ ಸ್ಕೂಲ್ಗಳಲ್ಲಿರುತ್ತೆ. ಅದು ತಾಲೂಕಲ್ಲಿ ಒಂದಿರುತ್ತೆ ಅಥವಾ ಡಿಸ್ಟಿಕ್ ಅಲ್ಲಿ ಎರಡಿರುತ್ತೆ. ಈ ತರ ಅಲ್ಲಿ ಮುರಾರ್ಜಿ ಸ್ಕೂಲ್ಗಳು ಮತ್ತೆ ನವೋದಯ ಸ್ಕೂಲ್ಗಳಿರುತ್ತೆ. ತುಂಬಾನೇ ಒಳ್ಳೆಯ ಒಂದು ಎಜುಕೇಶನ್ ಅಂತಾನೆ ಹೇಳ್ಬೋದು. ಹ್ಯಾಂಡ್ ರೈಟಿಂಗ್ ಇಂದ ಹಿಡಿದು ಮಕ್ಕಳು ಓದುವಂತಹ ಸ್ಕಿಲ್ ಆಗಿರ್ಬೋದು, ಎಲ್ಲದೂ ಕೂಡ ಚೇಂಜ್ ಆಗುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ತುಂಬಾನೇ ಶಿಸ್ತನ್ನ ಕೂಡ ಈ ಮುರಾರ್ಜಿ ಸ್ಕೂಲಲ್ಲಿ ಓದಿರೋರಾಗ್ಲಿ, ನವೋದಯ ಸ್ಕೂಲಲ್ಲಿ ಓದಿರೋರು ತುಂಬಾನೇ ಕಲಿತಾರೆ ಅಂತಾನೆ ಹೇಳ್ಬೋದು. ಹಾಗೆ ಬೇರೆ ನಿಮಗೊಂದು ಅವಕಾಶ ಏನಂದ್ರೆ ಇಲ್ಲಿ ಸೊ ಯಾವುದೇ ರೀತಿ ಫೀಸ್ ಕಟ್ಟೋ ಅಂತಿರೋದಿಲ್ಲ, ಹಾಗೇನೆ ನಿಮಗೆ ಬುಕ್ಸ್ ಚಾರ್ಜಸ್ ಇರೋದಿಲ್ಲ, ಹಾಗೆ ಯೂನಿಫಾರ್ಮ್ ಚಾರ್ಜಸ್ ಇರೋದಿಲ್ಲ, ಶೂ ಚಾರ್ಜಸ್ ಇರೋದಿಲ್ಲ, ಯಾವುದೂ ಕೂಡ ಇರೋದಿಲ್ಲ. ಯಾಕಂದ್ರೆ ಅಲ್ಲಿ ಒಂದು ಫ್ರೀ ಎಜುಕೇಶನ್ನ ಕೊಡುವಂತಹ ಒಂದು ಯೋಜನೆ ಇದು ಸರ್ಕಾರದಿಂದ ಆಗಿರುವಂಥದ್ದು. ಬಟ್ ಎಲ್ಲಾ ಸ್ಟೂಡೆಂಟ್ಸ್ಗಳಿಗೂ ಸಿಗೋದಿಲ್ಲ. ಯಾಕಂದ್ರೆ ಅಲ್ಲಿ ಎಕ್ಸಾಮ್ನ ಬರಿಬೇಕು, ಎಕ್ಸಾಮನ್ನ ಬರೆದು ಇಷ್ಟು ಪರ್ಸೆಂಟೇಜು ನಿಮ್ಮ ಮಕ್ಕಳು ಪಾಸನ್ನ ಆಗಬೇಕು. ಪಾಸ್ ಆದ್ಮೇಲೆ ಸೊ ನೆಕ್ಸ್ಟ್ ಏನ್ ಮಾಡ್ತಾರೆ ಅಂದ್ರೆ ಪಾಸ್ ಆಗಿದ್ರೆ ನಿಮ್ಮ ಪೇರೆಂಟ್ಸ್ನ ಹಾಗೆ ಮಕ್ಕಳನ್ನ ಕರೆಸಿ ಕೌನ್ಸಿಲಿಂಗ್ ಥರ ಮಾಡಿ ಮಕ್ಕಳನ್ನ ಯಾವ ಊರು ಸೆಲೆಕ್ಟ್ ಆಗಿದೆ, ಯಾವ ಸ್ಕೂಲ್ ನಿಮಗೆ ಸೆಲೆಕ್ಟ್ ಆಗಿದೆ ಅಂತ ಡಿಸೈಡ್ ಮಾಡಿ ಆ ಸ್ಕೂಲ್ಗೆ ಮಕ್ಕಳನ್ನ ಕಳಿಸ್ಕೊಡುವಂತಹ ಕೆಲಸ ಅಂತಲೇ ಹೇಳ್ಬೋದು. ಸೊ ನಮ್ಮ ಮನೆಯಿಂದನೂ ಕೂಡ ನಮ್ಮ ತಮ್ಮ ಹೋಗಿರೋದಕ್ಕೆ ನಮಗೆ ಇದ್ರ ಬಗ್ಗೆ ಚೆನ್ನಾಗಿ ಇನ್ಫಾರ್ಮೇಷನ್ ಗೊತ್ತಿರತ್ತೆ. ಹಾಗೆ ನಿಮಗೆ ಒಂದು ಸೋಪಿಂದ ಹಿಡಿದು ಒಂದು ಎಣ್ಣೆಯಿಂದ ಹಿಡಿದು ಎಲ್ಲವನ್ನು ಕೂಡ ಈ ಮೊರಾರ್ಜಿ ಸ್ಕೂಲಿಂದನೇ ಕೊಡ್ತಾರೆ ಅಂತಲೇ ಹೇಳ್ಬೋದು. ತುಂಬಾನೇ ಒಂದು ಒಳ್ಳೆಯ ಸ್ಕೂಲು. ಹಾಗೆಯೇ ಈ ಸ್ಕೂಲನ್ನು ಒಂದು 50 ಸ್ಕೂಲ್ಗಳನ್ನ ಎಕ್ಸ್ಟ್ರಾ ಮಾಡಲಿಕ್ಕೆ ಸರ್ಕಾರ ಕೂಡ ಡಿಸೈಡ್ ಮಾಡಿದೆ. ಒಂದು ಒಳ್ಳೆಯ ಎಜುಕೇಷನ್ ಅಂತಲೇ ಹೇಳ್ಬೋದು ಮೊರಾರ್ಜಿ ಸ್ಕೂಲ್ ಅನ್ನೋದು. ಸೊ ಇದೆಲ್ಲವನ್ನು ಕೂಡ ಸರ್ಕಾರ ಇನ್ನೂ ಇನ್ನೂ ಬೇರೆ ರೀತಿಯ ಯೋಜನೆಗಳನ್ನು ಕೂಡ ಜಾರಿಗೆ ತಂದಿದೆ. ಸೊ ಎಲ್ಲರಿಗೂ ಕೂಡ ಗೊತ್ತಿದೆ ಇದ್ರ ಬಗ್ಗೆ. ಹಾಗೆ ನೀವೇನಾದರೂ ಸೊ ಏನು ಅನ್ಸುತ್ತೆ ನಿಮಗೆ ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ. ಈ ಸರಿ ಬಜೆಟ್ ಮಂಡನೆ ಹೇಗಿತ್ತು, ನಿಮಗೆ ಎಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಯಿತು ಅನ್ನೋದನ್ನು ಕೂಡ ತಿಳಿಸ್ಕೊಡಿ. ಹಾಗೆಯೇ ಈ ವಿಡಿಯೋದಲ್ಲಿ ನಿಮ್ಗೆ ಏನಾದ್ರು ಗೊಂದಲಗಳಿದ್ರೆ ಯಾರಿಗೆ ಸ್ಮಾರ್ಟ್ ಫೋನ್ ಸಿಗುತ್ತೆ ಯಾರಿಗೆ ಸಿಗಲ್ಲ ಅನ್ನೋದು ಕೂಡ ಕ್ಲಿಯರ್ ಆಯಿತು ಅನ್ಕೊಂತೀನಿ. ಸೊ ಹಾಗೆ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಯಾವ ಯೋಜನೆಗಳು ಕೂಡ ಕ್ಯಾನ್ಸಲ್ ಆಗೋದಿಲ್ಲ, ಎಲ್ಲರಿಗೂ ಕೂಡ ಸಿಗತ್ತೆ ಅಂತ ಹೇಳ್ತಾ ವಿಡಿಯೋನ ಮುಗಿಸೋಣ. ಹಾಗೆ ಈ ವಿಡಿಯೋನ ಸಾಧ್ಯವಾದಷ್ಟು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನನ್ನ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ, ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಮಸ್ಕಾರ.